Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ಮನೆಯಲ್ಲೇ ಬಾತಿಂಗ್ ಪೌಡರ್ ಅಥವಾ ಸ್ನಾನದ ಪುಡಿ ಅಂತ ಹೇಳ್ತೀವಲ್ಲ, ಅದನ್ನು ಹೇಗೆ ಮನೆಯಲ್ಲಿ ತಯಾರಿಸೋದು ಅಂತ ತೋರಿಸ್ತಾ ಇದ್ದೀನಿ. ಈ ಬಾತಿಂಗ್ ಪೌಡರ್ ನಿಮಗೆ ಆನ್ಲೈನಲ್ಲೂ ಸಹ ಸಿಗುತ್ತೆ, ಅಥವಾ ಯಾರಾದರೂ ಆರ್ಗಾನಿಕ್ ಆಗಿ ಸೇಲ್ ಮಾಡ್ತಾ ಇದ್ದರೆ ಅದನ್ನು ಕೂಡ ನೀವು ಉಪಯೋಗಿಸ್ಬೋದು. ನೀವು ಮನೆಯಲ್ಲೇ ಯಾವ ರೀತಿಯಲ್ಲಿ ಮಾಡ್ಕೋಬೋದು ಅನ್ನೋದನ್ನು ನಾನು ಇವತ್ತು ಸರಳವಾಗಿ ತಿಳಿಸ್ತಾ ಇದ್ದೀನಿ. ನಾನು ಒಂದು ಕಪ್ ಅಳತೆಯಲ್ಲಿ ಹೆಸರು ಕಾಳು ತೊಗೊಂಡಿದ್ದೀನಿ. ಅದೇ ಕಪ್ ಅಳತೆಯಲ್ಲಿ ಕೆಂಪು ಬೇಳೆ, ಮೈಸೂರು ದಾಲ್ ಅಂತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ ಅಳತೆಯಲ್ಲಿ ಕಡಲೆಬೇಳೆನೂ ತೊಗೊಂಡಿದ್ದೀನಿ. ಈ ಎಲ್ಲ ಬೇಳೆಗಳನ್ನು ನಾನು ಮುಂಚೆನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಯಾವುದೇ ರೀತಿಯಲ್ಲಿ ಕಸ ಕಡ್ಡಿ ಇಲ್ಲದೆ ಇರೋ ರೀತಿಯಲ್ಲಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಅರಿಶಿನ ಕೊಂಬನ್ನು ತೊಗೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥ ಅರಿಶಿನ ಕೊಂಬು. ನಿಮಗೆ ಆರ್ಗ್ಯಾನಿಕ್ ಆಗಿ ಸಿಕ್ಕಿದರೆ ಒಳ್ಳೆಯದು, ಇಲ್ಲ ಅಂದರೆ ನೀವು ಬಿಳಿ ಅರಿಶಿನ ಅಂತ ಸಿಗುತ್ತಲ್ಲ, ಅದನ್ನು ಸಹ ತಗೋಬೋದು. ಆಮೇಲೆ ಇದು ಲಾವಂಚ ಬೇರು ಅಂತ, ಇದು ಕೂಡ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಇದು ಹಾಕೋದ್ರಿಂದ ಘಮ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತೊಗೊಂಡಿರೋದಷ್ಟೇ. ಇದರಿಂದ ಯಾವುದೇ ಥರ ಎಫೆಕ್ಟ್ ಆಗೋಲ್ಲ, ಇಲ್ಲ ಅಂದರೂ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಇದನ್ನು ಕೂಡ ನಾನು ಈ ಕಪ್ಪಳತೆಯಲ್ಲಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹಾಕಿದ್ರೂ ಸಾಕು, ಘಮ ಚೆನ್ನಾಗಿರುತ್ತೆ. ಇದೆಲ್ಲನೂ ನಾನು ಹಾಕಿ ಬಿಸಿಲಲ್ಲಿ ಒಣಗಿಸ್ಕೋತೀನಿ. ಇದ್ರ ಜೊತೆ ಇನ್ನೂ ಸ್ವಲ್ಪ ಐಟಮ್ಸು ಹಾಕೋದಿದೆ, ವಿಡಿಯೋನ ಸ್ಕಿಪ್ ಮಾಡದಿರ ನೋಡಿ. ಇವಾಗ ನಾನು ಇದಕ್ಕೆ ರೋಸ್ ತೊಗೊಂಡಿದ್ದೀನಿ, ರೋಸ್ ಹೂವು. ಇದು ನೀವು ಮನೆಯಲ್ಲೇ ಗಿಡದಲ್ಲೇ ಆಗಿದ್ರೂ ಪರವಾಗಿಲ್ಲ, ಅಥವಾ ನೀವು ಈ ಥರ ಅಂಗಡಿಗಳಿಂದ ತಂದ್ರೇನು ಪರವಾಗಿಲ್ಲ. ಈ ರೋಸ್ ಪೆಟಲ್ಸ್ನ ಇದ್ರ ಜೊತೆ ಹಾಕಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕಾಗತ್ತೆ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಇದೆಲ್ಲನೂ ಬೇಳೆ ಹಾಗೆ ಅರಿಶಿನ ಕೊಂಬನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ರೋಸ್ ಪೆಟಲ್ಸು ಮತ್ತು ಈ ಲಾವಂಚ ಬೇರೆಲ್ಲನೂ ಇನ್ನೊಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಒಣಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಾನು ಮುಂಚೆನೇ ಸ್ವಲ್ಪ ರೋಸ್ ಪೆಟಲ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಒಣಗಿಸಿ ಇಟ್ಕೊಂಡಿದ್ದೆ. ಅದನ್ನು ಸಹ ಇದ್ರ ಜೊತೆ ಹಾಕ್ಕೊಂಡು ಒಣಗಿಸಿ ತೊಗೊಬಂದಿದ್ದೀನಿ. ಚೆನ್ನಾಗಿ ಒಣಗಿದೆ. ಇದನ್ನು ನಾನು ಒಂದೇ ತಟ್ಟೆಯಲ್ಲಿ ಹಾಕ್ಕೊಂಡು ಈ ಅರಿಶಿನ ಕೊಂಬನ್ನು ಸ್ವಲ್ಪ ಜಜ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಇವತ್ತು ಇದನ್ನು ಮನೆಯಲ್ಲೇ ಪ್ರಿಪೇರ್ ಮಾಡೋದ್ರಿಂದ ಮಿಕ್ಸಿನಲ್ಲಿ ರುಬ್ಬೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಈ ಕೊಂಬುಗಳಿದ್ದರೆ. ಅದಕ್ಕೋಸ್ಕರ ಮಿಕ್ಸಿನಲ್ಲಿ ರುಬ್ಬೋದ್ರಿಂದ ಈ ಥರ ಜಜ್ಜಿ ಹಾಕ್ಕೊಂಡ್ರೆ ತುಂಬ ಸುಲಭ ಆಗುತ್ತೆ ರುಬ್ಬೋದಕ್ಕೆ. ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀರಾ ಅಂದರೆ ಗಿರಣಿ ಅಥವಾ ಮಿಷಿನ್ ಅಂತೀವಲ್ಲ, ಅದಕ್ಕೆ ಕೊಟ್ಟು ನೀವು ರುಬ್ಬಿಸ್ಕೋಬೋದು. ಇವತ್ತು ನಾನು ಈ ಬ್ಲೆಂಡರ್ ಜಾರ್ನಲ್ಲಿ ಹಾಕ್ತಾ ಇರೋದು. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ.
ಈ ಬಾತಿಂಗ್ ಪೌಡ್ರ್ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತ ಕೇಳಿದ್ರೆ, ಮಕ್ಕಳ ಸ್ಕಿನ್ನು ತುಂಬ ಸಾಫ್ಟ್ ಆಗುತ್ತೆ, ಹಾಗೆ ತುಂಬ ಫೇರ್ ಆಗುತ್ತೆ. ಅಂದರೆ ಒಂದು ಸ್ಕಿನ್ ಟೋನು ಲೈಟಾಗಿ ಕಾಣಿಸುತ್ತೆ. ಹಾಗೆ ಇದನ್ನು ಡೈಲಿ ಯೂಸ್ ಮಾಡೋದ್ರಿಂದ ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ ಸ್ಕಿನ್ನಲ್ಲಿ. ನೀವು ಮನೆಯಲ್ಲೇ ಮಾಡಿರೋದ್ರಿಂದ ಇದೆಷ್ಟು ಒಳ್ಳೆಯದು ಅನ್ನೋದು ನಿಮಗೆ ಗೊತ್ತಿರುತ್ತೆ, ಕೆಮಿಕಲ್ ಏನೂ ಇರೋಲ್ಲ. ಹಾಗೆ ಇದನ್ನು ಹಚ್ಚೋದ್ರಿಂದ ಮಕ್ಕಳಿಗೆ ಯಾವುದೇ ಥರ ಗುಳ್ಳೆಗಳಾಗೋದಿರ್ಬೋದು ಅಥವಾ ಟ್ಯಾನ್ ಆಗೋದು ಯಾವುದೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು. ಈ ಬಾತಿಂಗ್ ಪೌಡ್ರನ್ನ ಬರೀ ಚಿಕ್ಕವರಷ್ಟೇ ಅಲ್ಲ, ದೊಡ್ಡವರಿಗೂ ಯೂಸ್ ಮಾಡ್ಬೋದು. ಈ ಬಾತಿಂಗ್ ಪೌಡ್ರನ್ನ ನೀವು ಫೇಸ್ ಪ್ಯಾಕ್ ಆಗಿಯೂ ಯೂಸ್ ಮಾಡ್ಬೋದು ಅಥವಾ ಬಾತಿಂಗ್ ಆಗಿಯೂ ಯೂಸ್ ಮಾಡ್ಬೋದು, ಸ್ಕ್ರಬ್ಬರ್ ರೀತಿಯಲ್ಲಿಯೂ ಯೂಸ್ ಮಾಡ್ಕೋಬೋದು. ಫೇಸ್ ಪ್ಯಾಕ್ ಈ ರೀತಿ ರೆಡಿ ಮಾಡಿ ಹಾಕೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಥರ ಟ್ಯಾನ್ ಆಗಲ್ಲ. ಹಾಗೆ ಚಿಕ್ಕ ಚಿಕ್ಕದಾಗಿ ಏನಾದರೂ ಹೇರ್ಸ್ ಎಲ್ಲ ಇದ್ದರೆ ನಿಮ್ಮ ಬಾಡಿನಲ್ಲಿ ಅದು ಕೂಡ ರಿಮೂವ್ ಆಗುತ್ತೆ. ಇದನ್ನು ನಾನು ರುಬ್ಕೊಂಡು ಈ ಥರ ಜರಡಿ ಹಿಡ್ಕೊಳ್ತಾ ಇದ್ದೀನಿ, ತುಂಬ ನುಣ್ಣಗೆ ಪುಡಿ ಮಾಡ್ಕೊಳ್ತಾ ಇರೋದು. ಅದಕ್ಕೋಸ್ಕರ ಒಂದೆರಡು ಸಲ ಇದನ್ನು ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ, ಒಂದೇ ಸಲ ನೈಸಾಗಿ ಸಿಗಲ್ಲ. ಒಂದೆರಡು ಸಲ ಈ ಥರ ಜರಡಿ ಹಿಡಿದು ಬ್ಲೆಂಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನೈಸಾಗಿರೋ ಪುಡಿ ಸಿಗುತ್ತೆ. ಇದೆಲ್ಲನೂ ನಿಮಗೆ ಮಾಡೋದು ಕಷ್ಟ ಅನಿಸಿದರೆ ನೀವು ಯಾರಾದ್ರು ಆರ್ಗ್ಯಾನಿಕ್ಕಾಗಿ ಸೇಲ್ ಮಾಡ್ತಾಯಿದ್ರೆ ಅದನ್ನು ತೊಗೊಳ್ಳಿ. ನೋಡಿ, ನಾನು ಎಷ್ಟು ನುಣ್ಣಗೆ ಪುಡಿ ತೊಗೊಂಡಿದ್ದೀನಿ. ಇದೆಲ್ಲನೂ ನಾನು ಬ್ಲೆಂಡ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇರೋದು. ತುಂಬ ನುಣ್ಣಗಾಗಿರೋ ಪುಡಿನ ಸಿಕ್ಕಿದೆ ನನಗೆ. ಇದಕ್ಕೆ ನಾನು ಆರೆಂಜ್ ಪೀಲ್ ಪೌಡರು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಆರೆಂಜ್ ಇರಲಿಲ್ಲ, ಆರೆಂಜ್ ಪೀಲ್ ಇದ್ದರೆ ನೀವು ಅದನ್ನು ಕೂಡ ಒಣಗಿಸ್ಬಿಟ್ಟು ರುಬ್ಕೋಬೋದು. ನಾನು ಇದಕ್ಕೆ ಬಂಜಾರಸ್ದು ಆರೆಂಜ್ ಪೀಲ್ ಪೌಡರ್ ಇತ್ತು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಪ್ಯಾಕೆಟಷ್ಟು. ಅಂದರೆ ಇದಕ್ಕೆ ಕಾಲು ಭಾಗ ಅನಿಸುತ್ತೆ, ಕಾಲು ಭಾಗದಷ್ಟು ಸೇರಿಸ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದನೂ ತುಂಬಾ ಒಳ್ಳೆಯದು ಸ್ನೇಹಿತರೆ ಸ್ಕಿನ್ನಿಗೆ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಡಬ್ಬಾದಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ಸ್ನಾನಕ್ಕಿಂತ ಮುಂಚೆ ಒಂದು ಸ್ವಲ್ಪ 2 ಸ್ಪೂನು ಅಥವಾ 3 ಸ್ಪೂನು ನಿಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಸ್ನಾನ ಎಲ್ಲ ಆದಮೇಲೆ ನೀವು ಯಾವುದೇ ಥರ ಸೋಪು ಅಥವಾ ಬಾಡಿ ವಾಶ್ ಯೂಸ್ ಮಾಡಿದ್ದಾದಮೇಲೆ ಇದನ್ನು ಹಚ್ಚಿಬಿಟ್ಟು ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಆಯಿತು. ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ, ಸಾಫ್ಟ್ ಆಗುತ್ತೆ. ಹಾಗೆ ಒಂದು ಲೇಯರು ತುಂಬ ಲೈಟಾಗಿ ಕಾಣಿಸುತ್ತೆ, ತುಂಬ ಒಳ್ಳೆ ಕಲರ್ ಕೂಡ ಬರುತ್ತೆ ಮಕ್ಕಳಿಗೆ. ಮಕ್ಕಳು ತುಂಬ ಕಪ್ಪಗಿದ್ದಾರೆ, ಏನೇ ಮಾಡಿದ್ರೂ ಬೆಳ್ಳಗಾಗಲ್ಲ ಅನ್ನೋರು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಪೌಡರ್ಗೆ ನೀವು ಹಾಲನ್ನಾದರೂ ಸೇರಿಸ್ಕೋಬೋದು ಅಥವಾ ರೋಸ್ ವಾಟರು, ವಾಟರು ಇದು ಯಾವುದನ್ನಾದರೂ ಸೇರಿಸ್ಕೊಂಡು ವಾಶ್ ಮಾಡ್ಕೋಬೋದು, ತುಂಬ ಒಳ್ಳೆಯದು. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಬಾಡಿಗೆ ಅಪ್ಲೈ ಮಾಡಿಬಿಟ್ಟು ವಾಶ್ ಮಾಡಿ ಅಥವಾ ಫೇಸ್ಗೆ ಫೇಸ್ ಪ್ಯಾಕ್ ರೀತಿಯಲ್ಲಿಯೂ ಯೂಸ್ ಮಾಡ್ಕೋಬೋದು. ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಉಪಯೋಗಿಸಿ ನೋಡಿ, ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ. ಬಾಯ್ ಸ್ನೇಹಿತರೆ.